ನಮಗೆ ಈ ಚಾನಲಿನ ಮುಖಾಂತರ ಈ ಗುರುಪುಷ್ಯ ಪುಷ್ಯಾರ್ಕ ಯೋಗ ಅತ್ಯಂತ ಸೂಕ್ತವಾದ ವಿಚಾರ. ಯಾಕಂದ್ರೆ Rayarabhaktha ಚಾನಲ್ ಇದಕ್ಕೂ ರಾಯರಿಗೂ ಈ ಗುರುಪುಷ್ಯ ಯೋಗಕ್ಕೂ ಪುಷ್ಯಾರ್ಕ ಯೋಗಕ್ಕೂ ತುಂಬಾ ನಿಕಟವಾದ ಸಂಬಂಧ.
ತುಂಬಾ
ಅದರಿಂದ ತುಂಬಾ ಅನುಕೂಲಕರವಾದ ಪ್ರಶ್ನೆನ ಕೇಳಿದ್ದೀನಿ. ಜನರಿಗೆ ತುಂಬಾ ಅನುಕೂಲನೂ ಕೂಡ. ಎಲ್ರೂ ಏನ್ ಬಯಸ್ತಾರೆ? ರಾಯರ ಅನುಗ್ರಹ ನಮಗೆ ಬೇಗ ಆಗ್ಬೇಕು ಅಂತ ಬಯಸ್ತಾರೆ. ಅದಕ್ಕೆಲ್ಲರೂ ತಪ್ಪದೆ ಗುರುವಾರ ಇದ್ದೇ ಇರ್ತಾರೆ ರಾಯರ ಮಠದಲ್ಲಿ. ರಾಯರ ಮಠ ಕಾಲಿಡ್ಲಿಕ್ಕಾಗಲ್ಲ ಗುರುವಾರ, ಅಷ್ಟು ರಶ್. ನಾವು ನೋಡ್ತೀವಿ, ರಾಯರದು ಗುರುವಾರ ಅಷ್ಟು ಅಲ್ಲಿ ಗುರುಗಳು ಅಂದ್ರೆ ಅದಷ್ಟು ತಾದಾತ್ಮ್ಯ.
ಗುರುವ ಅಂದ್ರೆ ರಾಯರು, ರಾಯರು ಅಂದ್ರೆ ಗುರು.
ಹಾಗೆ ನಾವು ಚಿಂತನೆ ಮಾಡ್ತೀವಿ. ಅಂತ ಗುರುರಾಯರ ಅನುಗ್ರಹ ಇದು ಬೇಗ ಆಗ್ಬೇಕು ನಮ್ಗೆ ಅಂತ. ವಸ್ತುತಃ ಅವ್ರು ಬೇಗನೆ ಮಾಡ್ತಾರೆ ಎಲ್ಲಿದ್ರು. ಇನ್ನೂ ನಮ್ಗೆ ಅದರಲ್ಲಿ ಒಂದು ಜಾಸ್ತಿ ಬೇಗ ಫಲ ನೀಡ್ಬೇಕು ಅಂದ್ರೆ ತಪ್ಪದೆ ಯಾವ ಗುರುವಾರ ಪುಷ್ಯ ನಕ್ಷತ್ರ ಬಂದಿರುತ್ತೋ ಅಂಥದ್ದು ಈ ಗುರು ಪುಷ್ಯ ಅಂತ ಕರಿತೀವಿ. ಅದು ದೊಡ್ಡ ಯೋಗ.
ಹೌದು.
ಜೀವನದಲ್ಲಿ ಯೋಗ ಯೋಗ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಯೋಗ ಅಂದ್ರೇನು? ಅಪ್ರಾಪ್ತಸ್ಯ ಲಾಭ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆ ಇನ್ನೂ ಸಿಕ್ಕಿಲ್ಲ, ಅದನ್ನ ಪಡಿಬೇಕು, ಅದನ್ನ ಯೋಗ ಅಂತ.
ಹೌದು.
ಇನ್ನು ಕ್ಷೇಮ, ಯೋಗ ಕ್ಷೇಮಂ ವಹಾಮ್ಯಹಂ ಅಂತ ಕೃಷ್ಣ ಹೇಳ್ತಾರಲ್ಲ, ಯೋಗ ಆಯ್ತು, ಕ್ಷೇಮನೂ ನೋಡ್ಕೊಳ್ತೀನಿ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.